ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2025 ಎಲ್ಲರಿಗೂ ಚೆನ್ನಾಗಿರಲಿ, ನಮಗೂ ಚೆನ್ನಾಗಿರಲಿ, ನಿಮಗೂ ಚೆನ್ನಾಗಿರಲಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಬೆಳಿಗ್ಗೆನೇ ಗಿಡಗಳಿಗೆ ನೀರು ಹಾಕ್ತಾ ಇದ್ದೇನೆ. ಸಂಜೆ ಹಾಕ್ತೇನೆ ಯಾವಾಗಲೂ, ಬಟ್ ನಿನ್ನೆ ಹಾಕೋಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ಹಾಕ್ತಿದ್ದೇನೆ. ಏನಂತಾರೆ, ನೆಲಗೆಣಸು ಇರ್ತದಲ್ಲ, ಸಿಹಿಗೆಣಸು, ಅದರದ್ದು ಗಿಡ ಹಾಕಿದ್ದೆ. ಸೊ ಅದಕ್ಕೂ ಕೂಡ ನೀರು ಹಾಕಿ ಬಂದು ಒಳಗಡೆ ನಮ್ಮ ಮನೆಯವ್ರು ನಿನ್ನೆ ತರಕಾರಿ ತಂದಿದ್ದರು, ಒಂದಷ್ಟು ಸ್ಪೆಷಲ್ ತರಕಾರಿಗಳು. ಈ ವರ್ಷದ ಮೊದಲ ಹಲಸಿನಕಾಯಿ ಬಂದಿದೆ ಮನೆಗೆ. 120 ರೂಪಾಯಿ ಕೊಟ್ರಂತೆ, ನನಗೆ ಆಶ್ಚರ್ಯ ಆಯಿತು. ಇನ್ನೊಂದು ತಿಂಗಳು ಬಿಟ್ಟರೆ ಇಲ್ಲೇ ಅಕ್ಕಪಕ್ಕದಲ್ಲಿ ಹಲಸಿನಕಾಯಿಗಳು ಆಗ್ತವೆ. ಬಟ್ ನಮ್ಮ ಮನೆಯವರಿಗೆ ಅರ್ಜೆಂಟ್ 120 ರೂಪಾಯಿ ಕೊಟ್ಟು ಹಲಸಿನಕಾಯಿ ತಂದಿದ್ದಾರೆ. ಜೊತೆಗೆ ಅವರೆಕಾಳು ಕೂಡ ಅಷ್ಟೇ, ನಿನ್ನೆ ರಾತ್ರಿ ತಂದಿದ್ದಲ್ವ, ನಾನು ಕವರಿಂದ ತೆಗೆದಿಡಬೇಕಿತ್ತು, ಬಟ್ ನನಗೇನು ಕೂಡ್ತಾ ಇರಲಿಲ್ಲ, ಹಾಗೇನೆ ಇಟ್ಟಿದ್ದೆ. ಅದು ಸ್ವಲ್ಪ ಇದಾಗಿದೆ, ಎಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಜೊತೆಗೆ ಬಾಳೆಕಾಯಿ ಕೂಡ ಅಷ್ಟೇ, ನನಗೆ ಬಾಳೆಕಾಯಿ ಪಲ್ಯ ಎಲ್ಲ ತುಂಬ ಇಷ್ಟ. ಸೊ ಬಾಳೆಕಾಯಿ ತಂದಿದ್ದಾರೆ. ಜೊತೆಗೆ ಒಂದಷ್ಟು ತರಕಾರಿಗಳು ಅಷ್ಟೇ, ರೇಟ್ ನೋಡಿದರೆ ಎಷ್ಟು 700 ರೂಪಾಯಿ ಅಂತಾರೆ, ಬಟ್ ತರಕಾರಿ ನೋಡಿದರೆ ಏನೂ ಇರಲ್ಲ ಅದರಲ್ಲಿ, ಒಂದಷ್ಟು ತರಕಾರಿಗಳಿರ್ತದೆ. ಅದು ಇದರಲ್ಲಿ ಏನು ಮಾಡೋದು ಅನ್ನೋ ಥರ ಆಗ್ತದೆ ಒಂದೆರಡು ಸಲ ಮಾಡ್ತವಾಗಲೇ. ಜೊತೆಗೆ ನೆಲ್ಲಿಕಾಯಿ ನಾನೇ ಬೇಕು ಅಂತ ಹೇಳಿ ತರಿಸಿದ್ದೆ. ಈ ಸಲ ನಾನು ಫಸ್ಟ್ ಟೈಮ್ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕೋಣ ಅಂದ್ಕೊಂಡೆ. ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ಒಂದು ಕುಕ್ಕರಲ್ಲಿ ನೆಲ್ಲಿಕಾಯಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಜೊತೆಗೆ ಉಪ್ಪು ಹಾಕಿ ಒಂದು ವಿಸಿಲ್ ಕೂಗಿಸಿದ್ರೆ ಸಾಕಾಗ್ತದೆ, ಚೆನ್ನಾಗಿ ಬೇಯ್ತದೆ. ಅದನ್ನು ಬೇಯಿಸಿದ ನಂತರ ಇಲ್ಲಿ ನಾನು ಮಸಾಲೆಗೆ ರೆಡಿ ಮಾಡ್ತಿದ್ದೇನೆ. ಮಸಾಲೆಗೆ 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಸಾಸಿವೆ, ಜೊತೆಗೆ ಅರ್ಧ ಟೇಬಲ್ ಸ್ಪೂನ್ ಮೆಂತೆ, ಅರ್ಧ ಟೇಬಲ್ ಸ್ಪೂನ್ ಇದು ಸೋಂಪು, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೇನೆ. ಇದರಲ್ಲಿ ಸಾಸಿವೆ ಚಿಟ್ಪಟ್ಟ ಅಂತದಲ್ವ, ಅಷ್ಟು ನಾವು ಫ್ರೈ ಮಾಡ್ಕೊಬೇಕು. ಸ್ಲೋ ಇಟ್ಟು ಫ್ರೈ ಮಾಡ್ಕೊಳ್ಬೇಕು. ಜೊತೆಗೆ ಒಂದೊಳ್ಳೆ ಪರಿಮಳ ಕೂಡ ಬರ್ತದೆ, ಆವಾಗ ಫ್ರೈ ಆಗಿದೆ ಅಂತ ಅರ್ಥ. ಫ್ರೈ ಮಾಡಿದಾದ ನಂತರ ನಾನಿಲ್ಲಿ ಉದ್ದ ಮೆಣಸು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಏನು ನೆಲ್ಲಿಕಾಯಿ ಇರೋದ್ರಿಂದ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೇನೆ. ಮೆಣಸನ್ನು ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಬೇಕು ನೋಡಿ ಈ ಥರ. ಪುಡಿ ಆದಮೇಲೆ ಇಲ್ಲಿ ನೋಡಿ ನೆಲ್ಲಿಕಾಯಿನ ನಾನು ಹಾಗೆ ಬಿಡಿಸ್ಕೊಂಡಿಟ್ಟಿದ್ದೇನೆ. ಇದೇನು ಕಟ್ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಬೆಂದಿರ್ತದಲ್ವ, ಓಪನ್ ಮಾಡಿದರೆ ಸಾಕು, ಕಟ್ ಆಗಿಬಿಡ್ತದೆ. ಹಾಗೆ ಕಟ್ ಮಾಡಿದ ನಂತರ ಇಲ್ಲಿ ನಾನು ಪುಡಿ ಮಾಡ್ಕೊಂಡಿದ್ದೇನೆ ನೋಡಿ, ಆ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಉಪ್ಪು ಹಾಕಿದ್ದೇವಲ್ವ, ಚೆನ್ನಾಗಿ ಎಳ್ಕೊಂಡಿರ್ತದೆ ನೆಲ್ಲಿಕಾಯಿಗೆ, ಹಾಗೆ ತಿನ್ನೋಕ್ಕೂ ತುಂಬಾ ಚೆನ್ನಾಗಿರ್ತದೆ. ಬೇಕಿದ್ದರೆ ನೀವು ನೆಲ್ಲಿಕಾಯಿ ಬೇಯಿಸಿದಂಥ ನೀರಿರ್ತದಲ್ವ, ಆ ನೀರನ್ನು ಸ್ವಲ್ಪ ಹಾಕ್ಕೊಬೋದು. ನಾನು ಕೂಡ ಆ ನೀರನ್ನು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದು ಸ್ನೇಹಿತರೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ನ ಮಾಡಿದ ನಂತರ ನೀವು ಉಪ್ಪು ನೋಡ್ಕೊಳ್ಳಿ, ಉಪ್ಪು ಬೇಕಿದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಹುಳಿ ಏನೂ ಹಾಕಿಲ್ಲ, ನಿಮಗೆ ಬೇಕಿದ್ದರೆ ವಿನೆಗರ್ ಅಥವಾ ಲಿಂಬೆ ಹುಳಿ ಕೂಡ ಹಾಕೊಬೋದು, ನಾನಿಲ್ಲಿ ಹಾಕಲಿಲ್ಲ. ನಂತರ ಇದಕ್ಕೊಂದು ಒಗ್ಗರಣೆ ಹಾಕ್ಕೊಬೇಕು ಸ್ನೇಹಿತರೆ. ನಾನಿಲ್ಲಿ ತೆಂಗಿನೆಣ್ಣೆ ಒಗ್ಗರಣೆ ಹಾಕಿದ್ದೇನೆ, ನೀವು ಬೇಕಿದ್ದರೆ ಸಾಸಿವೆ ಎಣ್ಣೆದು ಕೂಡ ಒಗ್ಗರಣೆ ಹಾಕ್ಕೊಬೋದು, ಚೆನ್ನಾಗಿರ್ತದೆ. ತೆಂಗಿನೆಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ಹಾಕ್ಕೊಂಡು ಅದು ತಣ್ಣಗಾದ ನಂತರ ಉಪ್ಪಿನಕಾಯಿಗೆ ಹಾಕಿದ್ರಾಯಿತು. ಸೂಪರಾಗಿರ್ತದೆ ಸ್ನೇಹಿತರೆ, ನಿಜವಾಗ್ಲೂ ಚೆನ್ನಾಗಾಗಿತ್ತು. ನಾವು ಫಸ್ಟ್ ಟೈಮ್ ಮಾಡಿದಾದರೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ಉಪ್ಪಿನಕಾಯಿ. ಒಂದು ವೇಳೆ ನೀವು ಉಪ್ಪಿನಕಾಯಿ ಹಾಕಿದವಾಗ ಒಗ್ಗರಾದರೆ ಅಥವಾ ಕಹಿ ಆದರೆ ದಯವಿಟ್ಟು ಅದನ್ನು ಬಿಸಾಕಬೇಡಿ, ಅದನ್ನು ಹಾಗೇ ಇಡಿ. 2 ದಿನ ಆಗುವಾಗ ಅದು ಚೆನ್ನಾಗಿ ಎಳ್ಕೊಂಡು ನಾರ್ಮಲ್ ಆಗ್ತದೆ, ತುಂಬ ಚೆನ್ನಾಗಾಗ್ತದೆ. ಅಥವಾ ಬೇಕಿದ್ದರೆ ನೀವು ಅದಕ್ಕೆ ಹುಳಿ ಕೂಡ ಸೇರಿಸ್ಕೊಬೋದು. ಹಾಗೆ ಇಲ್ಲಿ ನಾನು ಒಣಮೆಣಸು ತಂದಿದ್ದಿತ್ತು ಸ್ನೇಹಿತರೆ ತುಂಬ, ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಇವಾಗ ಡಬ್ಬಿಗೆ ಹಾಕ್ಕೊಳ್ತಿದ್ದೇನೆ. ಕ್ರಿಸ್ಪಿ ಆಗ್ತದೆ, ಅಂದರೆ ಕೈಯಲ್ಲಿ ಮುರಿದವಾಗ ಕಟ್ ಹಾಕಬೇಕು, ಅಷ್ಟು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ದೇನೆ ನಾನು. ಮೊದಲು ನಾನು ಮೆಣಸನ್ನೆಲ್ಲ ಈ ಥರ ತೊಳೆದು ಇಡ್ತಾ ಇರಲಿಲ್ಲ, ಜಸ್ಟ್ ತಂದರೆ ಅದನ್ನು ಬಿಸಿಲಿಗಿಟ್ಟು ಹಾಗೆ ಡಬ್ಬಿಗೆ ತುಂಬಿಸಿಡ್ತಿದ್ದೆ. ಬಟ್ ಇವಾಗ ಕೆಲವೊಂದಷ್ಟು ವೀಡಿಯೋಸ್ನ ನೋಡಿ ಅದು ಹೇಗೆ ಒಣಗಿಸ್ತಾರೆ ಅನ್ನೋದು ಗೊತ್ತಾದ ನಂತರ ನನಗೆ ಇವಾಗ ತೊಳಿಬೇಕು ಅನ್ನೋದು ಬಂದಿದೆ. ಸೊ ಹಾಗಾಗಿ ನಾನು ತೊಳೆದೇ ಇಡ್ತೇನೆ, ತೊಳಿದಿರ ನಾನು ಮೆಣಸನ್ನು ಇಡಲ್ಲ, ತುಂಬಾ ಗಲೀಜಿರ್ತದೆ. ಹಾಗೆ ತೊಳೆದವಾಗ ಗೊತ್ತಾಗಿದೆ ಏನಂದರೆ ಕೆಲವೊಂದು ಕೂದಲು ಮತ್ತು ರೋಮ ಮತ್ತು ಮಣ್ಣು ಎಲ್ಲ ತುಂಬಾ ಇರ್ತದೆ. ಹಾಗಾಗಿ ತೊಳೆಯೋದ್ರಿಂದ ತುಂಬ ಇವಾಗ ಸಮಾಧಾನ ಅಂತ ಅನ್ನಿಸ್ತದೆ ಸ್ನೇಹಿತರೆ. ಒಂಚೂರು ತೊಳೆದ್ರೆ ಆಯಿತು. ತೊಳೆದೆಲ್ಲ ಆದ ನಂತರ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದೆ ನೋಡಿ, ಕಬಾಟ್ ಬಂದಿದೆ ಅಂತ ಹೇಳಿ. ಕಬಾಟ್ ಒಂದಷ್ಟು ಸೆಟ್ ಮಾಡಿ ಆಗಿತ್ತು. ಹಾಗೆ ಹಳೆ ಕಬಾಟ್ ಖಾಲಿಯಾಗಿತ್ತಲ್ವ, ನಮ್ಮ ಮನೆಯವ್ರದ್ದು ಶರ್ಟ್ ಎಲ್ಲ ಏನಿದೆ ಎಲ್ಲ ಮಡ್ಚಿಡ್ತಿದ್ದೆ, ಐರನ್ ಮಾಡಿ ಏನೂ ಇಡ್ತಾ ಇರಲಿಲ್ಲ, ಯಾಕಂದರೆ ಜಾಗ ಸಾಲ್ತಾ ಇರಲಿಲ್ಲ. ಸೊ ಇವಾಗ ಜಾಗ ಇದೆ, ಹಾಗಾಗಿ ಎಲ್ಲವನ್ನು ಐರನ್ ಮಾಡಿ ನೀಟಾಗಿಡೋಣ ಅಂತ ಅಂದ್ಕೊಂಡಿದ್ದೇನೆ. ಶರ್ಟ್ಗಳೇ ಹೇಗೆ ಅಂದರೆ ಅವರು ಹೀಗೆ ಮಡ್ಚಿ ಮಡ್ಚಿಡ್ತೇವಲ್ಲ, ಕೆಳ ಕೆಳಗೆ ಏನಿದೆ ಅದನ್ನೆಲ್ಲ ನೋಡೋದೇ ಇಲ್ಲ, ಮೇಲೆ ಯಾವ ಶರ್ಟ್ಗಳು ಸಿಗ್ತದೆ ಅದನ್ನೇ ಹಾಕ್ಕೊಳ್ತಿದ್ರು. ನಾನಾದರೂ ಅಷ್ಟೇ ಅದನ್ನೇ ತೆಗೆದು ತೆಗೆದು ಅವರಿಗೆ ಕೊಡ್ತಾಯಿದ್ದೆ. ಸೊ ಇವಾಗ ಎಲ್ಲವನ್ನು ಆದಷ್ಟು ಅವ್ರಿಗೆ ಯಾವುದೆಲ್ಲ ಸೆಟ್ ಅಂದರೆ ಆಗ್ತದೆ, ಇವಾಗ ಫಿಟ್ಟಿಂಗ್ ಕರೆಕ್ಟಾಗಿದೆ, ಅದೆಲ್ಲದಕ್ಕೂ ಐರನ್ ಹಾಕಿಡೋಣ, ಅದು ಆವಾಗ ಹಾಕ್ಕೊಂಡು ಹೋಗಲಿಕ್ಕೆ ಚೆನ್ನಾಗಿರ್ತದೆ ಅಂತ ಅಂದ್ಕೊಂಡು ಇವತ್ತು ಫ್ರೀ ಕೂಡ ಇದ್ದೇನಲ್ವ, ಹಾಗಾಗಿ ಆರಾಮಾಗಿ ಎಲ್ಲದಕ್ಕೂ ಐರನ್ ಮಾಡ್ತಾ ಇದ್ದೇನೆ. ಐರನ್ ಮಾಡೋದು ಸ್ವಲ್ಪ ನನಗೆ ಕಿರಿಕಿರಿ ಕೆಲಸ, ಯಾಕಂದರೆ ತುಂಬ ಬಿಸಿ ಆಗ್ತದಲ್ವ, ಒಂಥರ ಇರಿಟೇಟ್ ಆಗಿಬಿಡ್ತದೆ. ಅದಕ್ಕೆ ನಾನು ನನ್ನ ಬಟ್ಟೆಗಳಿಗೂ ಕೂಡ ಐರನ್ ಹಾಕ್ಕೊಳ್ಳೋದೇ ತುಂಬ ಕಡಿಮೆ, ಐರನ್ ಹಾಕ್ಕೊಂಡು ಹೋಗುವಂಥ ಅಭ್ಯಾಸ ಇಲ್ಲ. ಕೆಲವರಿಗೆ ತುಂಬ ಅಭ್ಯಾಸ ಇರ್ತದೆ, ಯಾವುದೇ ಬಟ್ಟೆ ಆಗಲಿ ಐರನ್ ಆಗಿರಬೇಕು ಅಂತ ಅಂದ್ಕೊಳ್ತಾರೆ. ಈವನ್ ಇದು ಸಣ್ಣ ಸಣ್ಣ ಮಕ್ಕಳೆಲ್ಲ ಇರ್ತಾರಲ್ಲ, ಅವರೆಲ್ಲ ಜಾಸ್ತಿ. ಮೊದಲು ನಾನು ಹಾಗಿರ್ತಿದ್ದೆ, ಕಾಲೇಜಿಗೆ ಹೋಗ್ತಾ ಎಲ್ಲ ಐರನ್ ಹಾಕ್ಕೊಂಡೇ ಬಟ್ಟೆ ಹಾಕ್ಕೊಬೇಕು ಅನ್ನೋದಿತ್ತು. ಬಟ್ ಇವಾಗ ಹಾಗೆಲ್ಲ ಏನಿಲ್ಲ, ಬಟ್ಟೆ ಒಂದು ಹಾಕ್ಕೊಳ್ಳೋದು ಹೋಗ್ತಾ ಇರೋದೆ. ಹಾಗೆ ಇವತ್ತು ಐರನ್ ಮಾಡಲಿಕ್ಕೆ ಟೈಮ್ ಬಂದಿದೆ. 2-3 ದಿನ ಆಯಿತು ಈ ಬಟ್ಟೆಗಳನ್ನೆಲ್ಲ ರಾಶಿ ಹಾಕಿಬಿಟ್ಟು.
ಇವತ್ತು ನಾಳೆ ಇವತ್ತು ನಾಳೆ ಅಂತೇಳಿ ಮುಂದೂಡ್ತಾ ಇದ್ದೆ. ಬಟ್ ಇವಾಗ ಆಗಿದ್ದಾಗಲಿ ಐರನ್ ಮಾಡೋಣ ಅಂದ್ಕೊಂಡೆ. ಬಟ್ ಕಂಪ್ಲೀಟ್ ಆಗಲಿಲ್ಲ ಸ್ನೇಹಿತರೆ, ಒಂದಷ್ಟು ಆಯಿತು, ಒಂದು ಮುಕ್ಕಾಲು ಭಾಗದಷ್ಟು ಆಯಿತು ಅಂತ ಹೇಳ್ಬೋದು. ನಂತರ ನನಗೂ ಯಾಕೋ ಸುಸ್ತಾಯಿತು, ಮತ್ತು ಬಿಟ್ಟೆ. ಮತ್ತು ನೆಕ್ಸ್ಟ್ ಡೇ ನಾನು ಅದನ್ನು ಕಂಟಿನ್ಯೂ ಮಾಡಿ ಕಬಟ್ ತುಂಬಿಸಿ ಫುಲ್ ಮಾಡಿ ಆಯಿತು. ಹಾಗೆ ಇದೊಂದು ಶರ್ಟ್ ನೋಡಿ, ಎಷ್ಟು ಐರನ್ ಮಾಡಿದರೂ ಅದು ರಿಂಕಲ್ಸ್ ಹೋಗಲೇ ಇಲ್ಲ. ಆ ಶರ್ಟದ್ದು ಇದೇ ಹಾಗೇನೇ ಏನೋ ಗೊತ್ತಿಲ್ಲ ನನಗೆ. ಸೊ ನನ್ನಿಂದ ಆದಷ್ಟು ಎಲ್ಲ ಶರ್ಟ್ಗಳನ್ನು ಐರನ್ ಮಾಡಿ ಚೆನ್ನಾಗಿ ಹ್ಯಾಂಗರಿಗೆ ಸಿಕ್ಕಿಸಿ ಇಟ್ಟೆ ನೋಡಿ. ಇವಾಗ ನೋಡೋಕ್ಕೇ ಖುಷಿ ಆಗ್ತದೆ. ನಮ್ಮ ಮನೆಯವ್ರಿಗೂ ಬಂದಮೇಲೆ ತೋರಿಸ್ದೆ, ನೋಡಿ ಇಷ್ಟು ಚೆನ್ನಾಗಿ ಮಾಡಿಟ್ಟಿದ್ದೇನೆ ಅಂತ. ಬಟ್ ನೋ ರೆಸ್ಪಾನ್ಸ್, ಅವರೇನು ಹೇಳಲ್ಲ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತೇಳಿ ಏನೂ ಹೇಳಲ್ಲ. ಬಟ್ ಖುಷಿ ಪಟ್ಟಿರ್ತಾರೆ, ಅದಂತೂ ನನಗೆ ಗೊತ್ತಿದೆ. ತುಂಬ ಕಡಿಮೆ ಅವರು ಅಪ್ರಿಷಿಯೇಟ್ ಮಾಡೋದು, ಬಟ್ ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ ಚೆನ್ನಾಗಾಗಿದೆ ಅಂತ ಹೇಳಿ ಖುಷಿ ಪಟ್ಟಿರ್ತಾರೆ. ಹಾಗೆ ಎಲ್ಲ ಆದ ನಂತರ ಅದನ್ನು ಕಬಾಟಲ್ಲಿ ತಂದು ಇವಾಗ ಜೋಡಿಸ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ನನಗೇನೆ ನೋಡೋಕೆ ತುಂಬ ಖುಷಿ ಆಯಿತು, ಓ ಎಷ್ಟು ನೀಟಾಗಿ ಕಾಣಿಸ್ತಾ ಉಂಟು ಅಂತೇಳಿ. ಬಟ್ ಇದೆಷ್ಟು ದಿನ ಇರ್ತದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಇನ್ನೊಂದು ಸಲ ಅನ್ನಿಸ್ತದೆ ಇವ್ರದ್ದು ಕಬಟ್ ಕ್ಲೀನಾಗೇ ಇರ್ತದೆ, ಯಾಕಂದರೆ ಇವರು ಈ ಡ್ರೆಸ್ಸನ್ನೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಯಾವಾಗಲೂ ಕೆಲಸಕ್ಕೆ ಏನು ಬಟ್ಟೆ ಹಾಕ್ತಾರೆ ನೋಡಿ, ಅದನ್ನೇ ಹಾಕ್ಕೊಂಡು ಹೋಗೋದು, ಅದನ್ನೇ ಯೂಸ್ ಮಾಡೋದು. ಅಪರೂಪಕ್ಕೆ ಹೊರಗಡೆ ಹೋಗಬೇಕಿದ್ರೆ ಮಾತ್ರ ಇವರು ಬೇರೆ ಬಟ್ಟೆಗಳನ್ನು ತೆಗೆಯೋದು, ಅದನ್ನು ಕೂಡ ನಾನೇ ತೆಕ್ಕೊಡ್ತೇನೆ. ಹಾಗಾಗಿ ಈ ಕಡೆ ಸೈಡ್ ಅಷ್ಟೊಂದು ಗಲೀಜಾಗಲ್ಲ ಅಂದ್ಕೊಂಡಿದ್ದೇನೆ. ಇದೆಲ್ಲ ಆದ ನಂತರ ಸ್ನೇಹಿತರೆ, ಇವಾಗ ನಾನು ಪಲ್ಯ ಮಾಡಲಿಕ್ಕೆ ಅಂತ ಹೇಳಿ ಹಲಸಿನಕಾಯಿ ಕಟ್ ಮಾಡ್ತಾ ಇದ್ದೇನೆ. ಕಟ್ ಮಾಡೋದು ಸ್ವಲ್ಪ ಕಷ್ಟದ ಕೆಲಸ ನನಗೆ, ಬಟ್ ಏನು ಮಾಡೋಕ್ಕಾಗಲ್ಲ, ಇಷ್ಟಪಟ್ಟು ತಿನ್ನಬೇಕಂದ್ರೆ ಕಷ್ಟಪಡಲೇಬೇಕು. ಬಟ್ ಏನಂದರೆ ಇದು ನೋಡೋಕ್ಕೆ ಸಣ್ಣದಿತ್ತು, ಬಟ್ ಅದರಲ್ಲಿ ಆವಾಗಲೇ ಬೀಜಗಳು ಆಗಿಬಿಟ್ಟಿದೆ. ಹಾಗಾಗಿ ನಾನು ಅಂದ್ಕೊಂಡ ಥರ ಪಲ್ಯ ಮಾಡೋಕ್ಕಾಗಲ್ಲ, ಬಟ್ ಪರವಾಗಿಲ್ಲ ಅಂತ ಹೇಳಿಕೊಂಡು ಇನ್ನೊಂದು ಯಾವುದೋ ಥರ ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ತಿದ್ದೇನೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು. ಬಾಯ್.